ಮೇಲೆ ಹತ್ತು ತಡೆಯವ್ರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಛಲವಾದಿ ನಾರಾಯಣ ಸ್ವಾಮಿಗಳಿಗೆ.
ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ರಸ್ತೆ ಸ್ಥಿತಿ ಕೇವಲ ಇಲ್ಲಿ ಮಾತ್ರ ಅಲ್ಲ, ಇವತ್ತು ರಾಜ್ಯವನ್ನ ಆಳ್ತಾ ಇರತಕ್ಕಂಥ ಗುಂಡಿ ಸರ್ಕಾರ, ಅದನ್ನ ಗಂಡಾ ಗುಂಡಿ ಸರ್ಕಾರ ಅಂತ ಕೂಡ ಹೇಳ್ಬೋದು. ಯಾಕೆಂತಂದ್ರೆ ಅವರಿಗೆ ಅಧಿಕಾರ ಮುಖ್ಯವೇ ಹೊರತು ಅಧಿಕಾರಕ್ಕಾಗಿ ಬ್ರೇಕ್ಫಾಸ್ಟು, ಪಾರ್ಟಿ ಇವೆಲ್ಲ ಮಾಡ್ತಾರೆ. ಜನರ ಸಮಸ್ಯೆಗಾಗಿ ಒಂದು ದಿವಸ ಕುಳಿತು ಮಾತಾಡಿದ್ದಿಲ್ಲ. ಏನು ಕಾಲಹರಣ ಮಾಡಬೇಕು, ಒಂದು ಗ್ಯಾರಂಟಿಗಳು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಒಂದಷ್ಟು. ಏ ಬಡವರಿಗೆ ಈ ತರ ಗ್ಯಾರಂಟಿ ಕೊಟ್ರೆ ನಮ್ಗೆ ಯಾವಾಗಲೂ ಓಟ್ ಹಾಕ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಬಡತನ ಇದ್ರೂ ಸ್ವಾಭಿಮಾನ ಇದೆ ನಮ್ಮ ರಾಜ್ಯದ ಜನರಿಗೆ. ಕಾರಣಾಂತರದಿಂದ ನಮ್ಗೆ ಕಳೆದ ಬಾರಿ ಓಟ್ ಹಾಕಿದ್ರೆ ಹೊರತು ನಿಮ್ಮ ಗ್ಯಾರಂಟಿಗಳಿಗೆ ಅವ್ರು ಹಾಕಿರ್ಲಿಲ್ಲ. ಈಗಲೂ ಕೂಡ ನೀವು ಗ್ಯಾರಂಟಿಗಳು ನೂರು ಘೋಷಣೆ ಮಾಡಿದ್ರು ಮುಂದಿನ ಸಾರಿ ಈ ಸರ್ಕಾರ ಬರೋದಿಲ್ಲ.
ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಅವರ ಕ್ಯಾಬಿನೆಟ್ ಸದಸ್ಯರು ಸ್ವಲ್ಪ ಚಿಂತೆ ಮಾಡಬೇಕು. ನಾವು ಸರ್ಕಾರ ಬಂದಿರೋದು ಬರೀ ನಾವು ಕಿತ್ತಾಡಕ್ಕೆ, ನಾವು ಅಧಿಕಾರ ಮಾಡಕ್ಕೆ ಅಲ್ಲ, ರಾಜ್ಯದ ಜನರ ಸಮಸ್ಯೆ ಕೇಳಲಿಕ್ಕೆ. ನೋಡಿ, ಇಲ್ಲಿ ರೈತರು ಈಗಾಗಲೇ ಮಳೆ ಹೆಚ್ಚಾಗಿ ಅಡಿಕೆ ಪ್ರಾಬ್ಲಮ್ ಎಂತ ತೊಂದರೆಗೆ ಬಂದಿದ್ದಾರೆ. ಕಬ್ಬಿನ ಬೆಳೆಗಾರರು ಇನ್ನೊಂದು ಕಡೆ ಹೋರಾಟ ಮಾಡ್ತಿದ್ದಾರೆ, ಮೆಕ್ಕೆಜೋಳದ್ದು ಮತ್ತೊಂದು ಕಡೆ ಮಾಡ್ತಿದ್ದಾರೆ. ಮೆಕ್ಕೆಜೋಳದ ಖರೀದಿ ಕೇಂದ್ರಗಳನ್ನ ತೆಗೀರಪ್ಪ ಅಂತಂದ್ರೆ ಅವರು ಶಾಸಕರ ಖರೀದಿ ಕೇಂದ್ರಗಳನ್ನ ತೆರ್ಕೊಂಡು ಕೂತವ್ರೆ. ಈ ಕಡೆಯಿಂದ ಗುಂಪಿಂದ ಆ ಕಡೆಗೆ, ಆ ಕಡೆ ಗುಂಪಿಂದ ಈ ಕಡೆಗೆ. ನಾವು ಮೊದಲು ಕೇಳಿದ್ವಿ, ಬೇರೆ ಪಕ್ಷದವ್ರನ್ನ ಸೆಳೆದು ಅಧಿಕಾರ ಮಾಡ್ಬೇಕಾದ್ರೆ ಇನ್ನೊಬ್ರು ಖರೀದಿ ಮಾಡ್ತಿದ್ರು ಅಂತ. ಇವತ್ತು ಪಕ್ಷದ ಒಳಗಡೆನೆ ಖರೀದಿ ನಡೆದಿದೆ. ಇಂಥ ಪರಿಸ್ಥಿತಿ ಇರುವಾಗ ಇವರು ರಾಜ್ಯದ ಜನರ ಯೋಗಕ್ಷೇಮವನ್ನು ಏನ್ ನೋಡ್ತಾರೆ ಇವರು? ಈ ರೀತಿ ಪರಿಸ್ಥಿತಿ ಇದೆ. ಎಲ್ಲಾ ಸಮಸ್ಯೆಗಳನ್ನ ಹಿಡ್ಕೊಂಡು ಇವತ್ತು ದಲಿತರದು ನೋಡಿ ಭಾಷಣ ಮಾಡ್ತಾರೆ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. S C P T S P ಹಣ ನಲವತ್ತೆರಡು ಸಾವಿರ ಕೋಟಿ ದಲಿತರಿಗೆ ಇಟ್ಟುಬಿಟ್ಟಿದ್ದೀವಿ ಅಂತಾರೆ. ಮೂರು ಕಾಸು ಕೊಟ್ಟಿಲ್ಲ. ಒಂದು ಯಾವುದೇ ನಿಗಮದಲ್ಲಿ ಒಂದೇ ಒಂದು ಚಟುವಟಿಕೆ ಇಲ್ಲ, ಲೋನ್ ಕೊಡೋರಿಲ್ಲ, ಅವರಿಗೆ ಭೂಮಿ ಕೊಡೋರಿಲ್ಲ. ಕಲ್ಯ ಬಸವ ಇದು ಏನದು ಗಂಗಾ ಕಲ್ಯಾಣದಲ್ಲಿ ಬೋರ್ವೆಲ್ ಹಾಕೋರಿಲ್ಲ. ರೈತರ ಸಮಸ್ಯೆ ಯಾರು ಕೇಳೋರಿದ್ದಾರೆ? ಅದರಲ್ಲೂ ದಲಿತರನ್ನು ಸಂಪೂರ್ಣವಾಗಿ ನಲವತ್ತೆರಡು ಸಾವಿರ ಕೋಟಿ ಅಂದ್ರೆ ಇವ್ರಿಗೆ ಖುಷಿ, ದಲಿತರಿಗೆ, ಬೇರೆಯವರಿಗೆ ಕಣ್ಣೂರಿ. ಆದ್ರೆ ಅವ್ರ ಕಣ್ಣೂರಿಗೂ ಇಲ್ಲಿ ದುಡ್ಡು ಬಂದ್ರೆ ತಾನೇ ಬಂದಿಲ್ಲ, ಇವ್ರು ಖುಷಿ ಪಡ್ಲಿಕ್ಕೂ ಇಲ್ಲಿ ದುಡ್ಡು ಬರ್ಬೇಕಲ್ಲ, ಅದು ಬಂದಿಲ್ಲ. ಬಟ್ ಏನು ಇದು ಅರ್ಥ?